ಈ ಪಂಚಮಸಾಲಿ ಸಭೆ ಇವತ್ತು ನಡೀತಾ ಇದೆ, ಸ್ವಲ್ಪ ಗೊಂದಲ ಆಗಿದೆ ಸರ್ ಸ್ವಾಮೀಜಿಗಳ ವಿರುದ್ಧ.
ಪತ್ರಿಕೆಯಲ್ಲಿ ನೋಡಿದ್ದೇನೆ, ಇನ್ನೂ ಹೆಚ್ಚು ಮಾಹಿತಿಯನ್ನು ಪಡೆದುಕೊಂಡು ಆಮೇಲೆ ಅದಕ್ಕೆ ಪ್ರತಿಕ್ರಿಯೆ ನೀಡ್ತೇನೆ.
ಸರ್ ಸರ್ ಜಿ ಎಸ್ ಟಿ ಇವತ್ತಿಂದ ಸಿಗುತ್ತೆ ಅಂತ ಹೇಳಿದಿರಿ, ಬಟ್ ಎಲ್ಲ ಕಡೆ ಹಳೆ ಸ್ಟಾಕ್ ಇದೆ, ಅದು ಖಾಲಿ ಆಗೋವರೆಗೂ ರೈತ ಜನರಿಗೆ ಅದ್ರದ್ದು ಪ್ರಯೋಜನ ಆಗ್ತಾ ಇಲ್ಲ.
ನಿಶ್ಚಿತವಾಗಿ ಇದ್ರ ಬಗ್ಗೆ ಈಗಾಗಲೇ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಜಿಯವರು ಇದ್ರ ಬಗ್ಗೆ ಗಮನ ಹರಿಸೋರಿದ್ದಾರೆ. ಇವೆಲ್ಲವೂ ಕೂಡ ಯಾಕಂದ್ರೆ ಇವತ್ತೇ ಅದು ಇಂಪ್ಲಿಮೆಂಟೇಷನ್ ಆಗ್ತಾ ಇರುವ ಪರಿಣಾಮವಾಗಿ ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳು ಇರ್ತದೆ. ಆದ್ರೆ ಮೋದಿಜಿಯವರ ಅಪೇಕ್ಷೆ ಇದೆ, ಪ್ರಧಾನಮಂತ್ರಿಗಳ ಅಪೇಕ್ಷೆ ಇದೆ, ಏನು ಜಿ ಎಸ್ ಟಿ ಸುಧಾರಣೆ ಮುಖೇನ ಜನಸಾಮಾನ್ಯರಿಗೆ ಅನುಕೂಲಗಳು ಆಗಬೇಕು. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಕೂಡ ಅದನ್ನ ಅದ್ರ ಅದ್ರ ಈ ವಿಚಾರಗಳನ್ನ ಗಮನಿಸ್ತದೆ. ಪ್ರತಿ ಆ ಲಾಭ ಜನಸಾಮಾನ್ಯರು ತಲುಪಬೇಕು, ಆ ನಿಟ್ಟಿನಲ್ಲಿ ಅನುಷ್ಠಾನ ಆಗ್ತದೆ.
ಸರ್, ಇವತ್ತು ಜಾತಿ ಗಣತಿ ಆರಂಭ ಸರ್.
ಶರಾವತಿ ಪಂಪ್ ಸ್ಟೋರೇಜ್ ವಿಚಾರದಲ್ಲಿ ಉತ್ತರ ಕನ್ನಡದಲ್ಲಿ ಜಿಲ್ಲೆಯಲ್ಲಿ ಕೂಡ ನಾಲ್ಕು ಸಾವಿರ ಜನ ಬಂದಿದ್ರು ಸಭೆಗೆ, ಯಾವ ಇದ್ರ ಸಭೆಗೆ.
ವಿರೋಧ
ಶಿವಮೊಗ್ಗದಲ್ಲಿ ಕೂಡ ಒಂದು ಐನೂರು ಜನ ಬಂದಿದ್ರು ಅಂತ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಿದೆ
ಏನು
ಶರಾವತಿ ಪಂಪ್ ಸ್ಟೋರೇಜ್ಗೆ ವಿರೋಧ ವ್ಯಕ್ತ ಆದ್ರೂ ಕೂಡ ಅದನ್ನ ಜಿದ್ದಿಗೆ ಬಿದ್ದು ಮಾಡ್ತಾ ಇದೆ ಸರ್ಕಾರ.
ಶಿವಮೊಗ್ಗ ಶರಾವತಿ ಪಂಪ್ ಸ್ಟೋರೇಜ್ ವಿಚಾರ ಮಾಡ್ತಾ ಇದ್ದಾರೆ.
ಇದ್ರ ಬಗ್ಗೆ ಈಗಾಗಲೇ ನಮ್ಮೆಲ್ಲ ಜಿಲ್ಲೆಯ ಜನಪ್ರತಿನಿಧಿಗಳು, ಭಾರತೀಯ ಜನತಾ ಪಾರ್ಟಿಯ ನಮ್ಮ ಸಂಸದರಾಗಿರ್ತಕ್ಕಂಥ ರಾಘವೇಂದ್ರ ಅವರು, ನಮ್ಮ BJP ಎಲ್ಲ ಶಾಸಕರು ಸದ್ಯದಲ್ಲೇ ಇದ್ರ ಬಗ್ಗೆ ಕೂತು ಚರ್ಚೆನೂ ಕೂಡ ಮಾಡ್ತೇವೆ. ಇದ್ರ ಬಗ್ಗೆ ಒಂದು ಸಮಗ್ರವಾಗಿ ಯೋಚನೆ ಮಾಡಿ ನಮ್ದೇನು ನಿಲುವಿರ್ಬೇಕು ಅನ್ನೋದು ಕೂಡ ನಾವು ಪ್ರಕಟಣೆ ಮಾಡ್ತೇವೆ.
ಸರ್, ಜಾತಿ ಜನಗಣತಿ ಇವತ್ತು ಆರಂಭ ಆಗ್ತಿದೆ, ಶುರುವಾಗಿದೆ, ಸಾಕಷ್ಟು ವಿರೋಧ ನಡುವೆ.
ಮುಂದೂಡಕ್ಕೆ ಒತ್ತಡ ಕೇಳಿ ಬಂದಿತ್ತು, ಆದ್ರೂ ಕೂಡ ಸರ್ಕಾರ.
ಜಾತಿ ಜನಗಣತಿ ಈಗಾಗಲೇ ರಾಜ್ಯ ಉಚ್ಚ ನ್ಯಾಯಾಲಯದ ಮೆಟ್ಟಿಲನ್ನು ಕೂಡ ಏರಿರುವಂಥದ್ದು. ಇವತ್ತು ಕೋರ್ಟ್ನಲ್ಲಿ ಕೂಡ ಮ್ಯಾಟ್ರು ಬರ್ತಾ ಇದೆ. ನಾನು ನಿನ್ನೆನೂ ಕೂಡ ಹೇಳಿದ್ದೇನೆ, ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಸಮಾಜವನ್ನ ಒಡೆಯುವಂತ ಕೆಲಸಕ್ಕೆ ಕೈ ಹಾಕಿರುವಂಥದ್ದು, ಹಿಂದೂ ಸಮಾಜವನ್ನ ಒಡೆಯುವಂತ ಕೆಲಸಕ್ಕೆ ಕೈ ಹಾಕಿರುವಂಥದ್ದು ಕೈ ಹಾಕಿರುವಂಥದ್ದು ಇದು ನಮ್ಮ ನಾಡಿನ ದುರ್ದೈವ ಇದು. ಹಾಗಾಗಿ ಇವತ್ತು ಜನಸಾಮಾನ್ಯರು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಜನ ಇವತ್ತು ಜಾಗೃತರಾಗಿದ್ದಾರೆ, ಸಮಾಜ ಇವತ್ತು ಜಾಗೃತರಾಗಿದೆ, ಹಿಂದೂ ಸಮಾಜವು ಕೂಡ ಇವತ್ತು ಜಾಗೃತಿ ಆಗ್ಬೇಕಾಗಿದೆ. ಇನ್ನೂ ಕೂಡ ಏನು ಇಂಥ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಜಾತಿ ಜನಗಣತಿ ಮಾಡುವ ಜನಗಣ ಇವತ್ತಕ್ಕೆ ಈ ವಿಚಾರದಲ್ಲಿ ಅವ್ರಿಗೆ ಅಧಿಕಾರ ಇಲ್ಲದೆ ಹೋದ್ರೂ ಸಹ ಈ ರೀತಿ ಒಂದು ಹುಡುಗಾಟಿಕೆ ಮಾಡ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿಸ್ತೇವೆ. ಇದ್ರ ಬಗ್ಗೆ ಇವತ್ತು ನ್ಯಾಯಾಲಯದಲ್ಲೂ ಕೂಡ ಏನಾಗ್ತದೆ ನಾವು ಕಾದ್ ನೋಡ್ತೇವೆ.